ಪ್ರಮುಖವಾಗಿ ಆಂಧ್ರಕ್ಕೆ ಸೈಕ್ಲೋನ್ ಎಂಟ್ರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಜನ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಧ್ಯರಾತ್ರಿ ಆಂಧ್ರಕ್ಕೆ Montha Cyclone ಎಂಟ್ರಿ ಆಗಿದೆ. 110 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇರುವಂಥ ಗಾಳಿ, ಬಿರುಗಾಳಿ ಸಮೇತ ಭಾರಿ ಮಳೆಗೆ ಜನರು ಕಂಗಾಲಾಗಿದ್ದಾರೆ. ಆಂಧ್ರ ಸೇರಿ 5 ರಾಜ್ಯಗಳ ಜನಜೀವನ ಅಸ್ತವ್ಯಸ್ತವಾಗಿದೆ. ತೀವ್ರ ಸ್ವರೂಪ ಪಡೆದುಕೊಂಡಿರುವಂಥದ್ದು Montha Cyclone. NDRF ತಂಡದಿಂದ ಕರಾವಳಿ ಪ್ರದೇಶದ ಜನರ ಸ್ಥಳಾಂತರ ಮಾಡಲಾಗ್ತಾ ಇದೆ. NDRF, ODRF ಸೇರಿ 140 ರಕ್ಷಣಾ ತಂಡ ಕಾರ್ಯಾಚರಣೆಯನ್ನು ಮುಂದುವರಿಸಿವೆ. ಇನ್ನೆರಡು ದಿನ ಕರ್ನಾಟಕದಲ್ಲೂ ಕೂಡ ಭಾರಿ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಚಂಡಮಾರುತ ಎಫೆಕ್ಟಿಂದಾಗಿ ರಾಜಧಾನಿ ಕೂಲ್ ಕೂಲ್ ಆಗಿದೆ. ಅದರ ಜೊತೆಗೆ ಮುಂದಿನ 2 ದಿನಗಳ ಕಾಲ ಕರ್ನಾಟಕದಲ್ಲೂ ಕೂಡ ಮಳೆ ಆಗುವ ಸಾಧ್ಯತೆ ಇದೆ. ಕಾರಣ ಅಂತಂದ್ರೆ ಈ Montha Cyclone ಎಂಟ್ರಿಯಿಂದಾಗಿ. ಸೊ ಮಧ್ಯರಾತ್ರಿ ಆಂಧ್ರಕ್ಕೆ Montha Cyclone ಎಂಟ್ರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ 110 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಜನ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಿರುಗಾಳಿ ಸಮೇತ ಭಾರಿ ಮಳೆಗೆ ಜನ ಕಂಗಾಲಾಗಿದ್ದಾರೆ. ಆಂಧ್ರ ಸೇರಿ 5 ರಾಜ್ಯಗಳ ಜನಜೀವನ ಅಸ್ತವ್ಯಸ್ತವಾಗಿದೆ. Montha Cyclone ಎಂಟ್ರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ. NDRF ತಂಡದಿಂದ ಕರಾವಳಿ ಪ್ರದೇಶದ ಜನರ ಸ್ಥಳಾಂತರ ಮಾಡಲಾಗಿದೆ. NDRF ಮತ್ತು ODRF ಸೇರಿ 140 ರಕ್ಷಣಾ ತಂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇನ್ನೆರಡು ದಿನಗಳ ಕಾಲ ಕರ್ನಾಟಕದಲ್ಲೂ ಕೂಡ ಭಾರಿ ಮಳೆಯ ಮುನ್ಸೂಚನೆ ಇದೆ. ಚಂಡಮಾರುತದ ಎಫೆಕ್ಟ್ನಿಂದಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಅಂತೂ ಕೂಲ್ ಕೂಲ್ ವಾತಾವರಣ ಇದೆ. ಇನ್ನು 2 ದಿನಗಳ ಕಾಲ ಕರ್ನಾಟಕದಲ್ಲಿ ಮಳೆ ಇರುವಂಥ ಹಿನ್ನೆಲೆಯಲ್ಲಿ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಆಂಧ್ರದಲ್ಲಿ ಈ ಸೈಕ್ಲೋನ್ ಎಫೆಕ್ಟ್ನಿಂದಾಗಿ ಬೇರೆ ಕಡೆಗೆ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. 110 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇರುವಂಥ ಗಾಳಿಯಿಂದಾಗಿ ಜನ ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಬೇರೆ ಕಡೆಗೆ ಜನರನ್ನು ಶಿಫ್ಟ್ ಮಾಡಲಾಗ್ತಾ ಇದೆ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆ ಆಗುವಂಥ ಸಾಧ್ಯತೆ ಇದೆ ಆಂಧ್ರಕ್ಕೆ. ಸೊ ಹಂಗಾಗಿ ಅದರ ಎಫೆಕ್ಟ್ ಇಲ್ಲಿ ಕರ್ನಾಟಕದಲ್ಲೂ ಕೂಡ ತಡ್ತಾ ಇದೆ. 110 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಬೀಸ್ತಾ ಇರುವಂಥದ್ದು, ಬಿರುಗಾಳಿ ಸಮೇತ ಭಾರಿ ಮಳೆಗೆ ಜನ ಕಂಗಾಲಾಗಿರೋದು. ನೋಡಿ, ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿರುವಂಥದ್ದು, ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ರೀತಿಯ ಸೈಕ್ಲೋನ್ ಎಫೆಕ್ಟ್ನಿಂದಾಗಿ ಮನೆಯೊಳಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಕೆಲವೊಂದಿಷ್ಟು ಕಡೆ ದೊಡ್ಡ ದೊಡ್ಡ ಗಾತ್ರದ ಬಿಲ್ಡಿಂಗ್ಗಳು ಕೂಡ ಬಿದ್ದಿರುವಂಥದ್ದು, ದೊಡ್ಡ ದೊಡ್ಡ ಗಾತ್ರದ ಮರಗಳು ಕೂಡ ಜಾರಿಯಾಗಿವೆ. ಸೊ ಈ ರೀತಿಯ ಸಮಸ್ಯೆ ಆಗ್ತಾ ಇರುವಂಥದ್ದು ಆಂಧ್ರ ಭಾಗದಲ್ಲಿ. ಅದರ ಎಫೆಕ್ಟ್ ಈ ಕಡೆ ಕೂಡ ತಡ್ತಾ ಇದೆ. ಅಂದರೆ ನಮ್ಮ ರಾಜ್ಯಕ್ಕೂ ಕೂಡ ಅದರ ಎಫೆಕ್ಟ್ ತಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜನ ಬಹಳಷ್ಟು ಎಚ್ಚರವನ್ನು ವಹಿಸಬೇಕಾಗತ್ತೆ. ದೊಡ್ಡ ಮಟ್ಟದಲ್ಲಿ ಗಾಳಿ ಬೀಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮರಗಳು ಇರೋದಿಲ್ಲ, ಕರೆಂಟು ಇರೋದಿಲ್ಲ, ಆಮೇಲೆ ಜನ ದಿಕ್ಕಾಪಾಲಾಗಿ ಓಡುವಂಥ ಪರಿಸ್ಥಿತಿ ಇದೆ. ಆ ರೀತಿಯ ಸಮಸ್ಯೆ ಆಂಧ್ರದಲ್ಲಿದೆ. ಅದೇ ರೀತಿ ಇಲ್ಲೂ ಕೂಡ ಸಮಸ್ಯೆ ಆಗಬಹುದು. ಆಂಧ್ರದಲ್ಲಿ ಒಂದು ವಾರಗಳ ಕಾಲ ಇದೇ ರೀತಿಯ ಸೈಕ್ಲೋನ್, ಅಂದರೆ ಈ Montha Cyclone ಎಫೆಕ್ಟ್ ಇರುತ್ತೆ. ಅದರ ಎಫೆಕ್ಟ್ ಕರ್ನಾಟಕದಲ್ಲೂ ಕೂಡ. ಕರ್ನಾಟಕದಲ್ಲಿ 2 ದಿನಗಳ ಕಾಲ, ನಾಳೆ ಮತ್ತು ನಾಡಿದ್ದು 2 ದಿನಗಳ ಕಾಲ ಇದೇ ರೀತಿಯ ಮಳೆ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಜನ ಅಂತೂ ಅಸ್ತವ್ಯಸ್ತವಾಗಿದ್ದಾರೆ. ಮನೆಯೊಳಗೆ ನೀರು ನುಗ್ತಾ ಇರುವಂಥ ದೊಡ್ಡ ಮಟ್ಟದಲ್ಲಿ ಒಂಥರ ಸಮುದ್ರದ ರೀತಿಯಲ್ಲಿ ಮಳೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಸೈಕ್ಲೋನ್ ಅಂದರೆ ಹಾಗೆ ಇರುತ್ತೆ, ಸಮುದ್ರದ ರೀತಿಯಲ್ಲಿ ಅದು ಗಾಳಿ ಬೀಸುತ್ತೆ. ಆ ರೀತಿಯ ಸಮಸ್ಯೆ ಆಗ್ತಾ ಇದೆ.
మరి కొట్టం అనుకో, అటు పోతారు ఇంటికి. పేరు తెచ్చుకొని ఈ ఒక్క రాకోడికి ఎక్కడ పరిగెడతావు?
ఎన్నాళ్ళు తీసుకుని అంతే సార్, అదే బాగుపడు.
ఎవడొస్తాడు?